ಅದನ್ನ ಬಿಟ್ರಿ ನೀವು ಕೆಟ್ರಿ ಫಿಕ್ಸು. ಕಬ್ಬಿನ ರಸದಂದ ಸಿಪ್ಪಿ ತೆಗೆದ ಕಬ್ಬ ಯಾವ ರೀತಿ ಆಗಿರ್ತೈತಲ್ಲ ಆ ರೀತಿ. ನಮಸ್ಕಾರ, ನಾನು ನಿಮ್ಮ Baanupriya. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಆರಾಮದೀನಿ ನೋಡ್ರಿ. ನಾನು ಇವಾಗ ಒಂದು ಯೂಸ್ಫುಲ್ ಆದ ಟಿಪ್ಸ್ಗಳನ್ನು ಕೊಡ್ಬೇಕು ಅಂತ ಅನ್ಕೊಂಡಿನಿ. ಯಾವುದೇ ರೀತಿ ಹೋಮ್ ರೆಮಿಡಿ ನಾನು ಇವಾಗ ಶೇರ್ ಮಾಡತ್ತಿಲ್ಲ, ಅದು ನಿಮಗೂ ಯೂಸ್ ಆಗ್ಬೋದು. ಎಲ್ಲರಿಗೂ ಇವು ಟಿಪ್ಸ್ ಗೊತ್ತಿರ್ತಾವ್ರಿ. ಆದ್ರೆ ಈಗ ನಾನು ಹಂಗೆ ಇದೇನ್ರ ಈ ಟಿಪ್ಸ್ ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ತೈತಿ ಅಂತ ನಮಗೆ ಗೊತ್ತಿದ್ರು ಬ್ಯೂಟಿ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಏ ಬಿಡು ಹೋಗ್ಲಿ ಬಿಡು ಬಿಡು ಹೋಗ್ಲಿ, ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ಅದು ನಮಗೆ ಇನ್ನೊಬ್ರು ಹೇಳಿದಾಗ ಓ ಹೌದಲ್ಲ ಅಂತನಿಸಿ ನಾವು ಫಾಲೋ ಮಾಡಕ್ಕೆ ಹೋಗ್ಬಿಡ್ತೀವಿ ರೀ. ಹಾಗಾಗಿ ನಿಮ್ಗೆ ಗೊತ್ತಿರೋ ಟಿಪ್ಸನ್ನು ನಾನು ನಿಮಗೆ ಹೇಳಿದಾಗ ಅದು ಅರ್ಥ ಮಾಡ್ಕೊಂಡು ನೀವು ಅದನ್ನು ನಿಮ್ಮ ಇದು ನೀವು ಅಳವಡಿಸ್ಕೊಂಡ್ರಿ ಅಂದ್ರೆ ನಿಮ್ಮ ಸ್ಕಿನನ್ನು ಭಾಳ ಚಲೋ ಆಗ್ತೈತಿ. ಪಿಂಪಲ್ಸ್ ಆಗಿರ್ಬೋದು, ಬಂಗ್ ಆಗಿರ್ಬೋದು, ಮತ್ತು ಜಾಸ್ತಿ ವಯಸ್ಸಾದವ್ರಂಗೆ ಕಾಣ್ತಿರ್ತೈತಿ, ಮತ್ತು ಸ್ಕಿನ್ ಡಲ್ ಆಗಿರ್ತೈತಿ. ಈ ರೀತಿ ಪ್ರತಿಯೊಂದು ಪ್ರಾಬ್ಲಮ್ಗೂ ಒಂದು ಸ್ವಲ್ಪ ಒಂದು ಕೆಲವೊಂದು ಟಿಪ್ಸ್ಗಳು ಇರ್ತಾವೆ, ಅದನ್ನ ನಾವು ಫಾಲೋ ಮಾಡ್ರೆ ನಮ್ಮ ಸ್ಕಿನನ್ನು ನ್ಯಾಚುರಲ್ ಆಗಿ ಚಲೋ ಆಗ್ತೈತಿ ರೀ. ಅದು ಏನ ಹೆಂಗೆ ಅನ್ನೋದ ನಾನು ಡೀಟೇಲ್ ಆಗಿ ಹೇಳ್ತೇನೆ ಸ್ಟೆಪ್ ಬೈ ಸ್ಟೆಪ್. ನೀವು ಅದನ್ನು ಯೂಸ್ ಮಾಡಿರಿ, ನೀವು ಅದನ್ನು ಅಳವಡಿಸ್ಕೋರಿ, ಅದೇ ರೀತಿ ನೀವು ಕಂಟಿನ್ಯೂ ಮಾಡಿರಿ, ನಿಮ್ಮ ಸ್ಕಿನನ್ನು ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆಲ್ಲ ಈ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಲಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಎಲ್ಲರ ಫ್ಯಾಮ್ಲಿ ಒಳಗೂ ಯಾವ್ದಾದ್ರು ಯಾರಿಗಾರ ಒಬ್ರಿಗೆ ಈ ರೀತಿ ಪಿಂಪಲ್ಸ್ ಅದು ಇದು ಏನಾರು ಒಂದು ಬ್ಯೂಟಿ ಪ್ರಾಬ್ಲಮ್, ಎಲ್ಲರ ಮನ್ಯಾಗೂ ಹೆಣ್ಮಕ್ಳು ಇರ್ತಾರೋ ಏನಾರ ಒಂದು ಬ್ಯೂಟಿ ಪ್ರಾಬ್ಲಮ್ ಯಾರಿಗಾದ್ರೂ ಇರತೈತ್ರಿ. ನೀವು ಶೇರ್ ಮಾಡೋದ್ರಿಂದ ಅವ್ರಿಗೇನು ಈ ವಿಡಿಯೋ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳತ್ತೀನಿ. ಆದಷ್ಟು ಜಲ್ದಿ 1K complete ಆಗಬೇಕು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿರಿ. ಇದೇ ರೀತಿ ನಾನು ಹೊಸ ಹೊಸ ಹೋಮ್ ರೆಮಿಡಿಗಳಾಗಿರ್ಬೋದು, ಕಿಚನ್ ಟಿಪ್ಸ್ ಆಗಿರ್ಬೋದು ಎಲ್ಲವನ್ನು ಕೊಡ್ತಿರ್ತೇನೆ, ನಿಮಗೂ ಯೂಸ್ ಆಗ್ಬೋದು. ಆಲ್ ಪ್ರಾಬ್ಲಮ್ಗೆ ಕೆಲವೊಂದು ಟಿಪ್ಸ್ಗಳನ್ನ ನನಗೆ ಗೊತ್ತಿರೋದನ್ನು ನಾನು ಅಳವಡಿಸ್ಕೊಂಡಿರೋದನ್ನು ಮಾತ್ರ ನಾನು ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ಗೊತ್ತಿರೋದು ನಾನು ಶೇರ್ ಮಾಡೋಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ನನಗೆ ಗೊತ್ತಿರೋಲ್ಲ ನಾನು ನಿಮ್ಗೆ ಶೇರ್ ಮಾಡ್ರೆ ಅದು ಯೂಸ್ ಇಲ್ಲ. ಯಾಕಂದ್ರೆ ಎಲ್ಲರ ಸ್ಕಿನ್ ಮೇಲೆ ಎಲ್ಲರಿಗೂ ಕಾಳಜಿ ಇದ್ದೇ ಇರ್ತೈತಿ. ಸ್ಪೆಷಲಿ ಹೆಣ್ಮಕ್ಳಿಗೆ ನಾ ಸ್ಕಿನ್ ಚಲೋ ಇರಬೇಕು, ಹೇರ್ ಚಲೋ ಇರಬೇಕು ಅನ್ನೋದೆಲ್ಲ ಆಸೆ ಇರ್ತಾವಲ್ಲ. ನಾವೇನಾರ ಒಂದು ನೆಗೆಟಿವ್ ಆಗಿ ನಿಮ್ಗೆ ತೋರಿಸಿದಾಗ ಓ ಇದು ಚಲೋ ಐತಿ ನಾವು ಅಪ್ಲೈ ಮಾಡೋನಿಲ್ಲ, ನೀವು ಅಪ್ಲೈ ಮಾಡಿದಾಗ ಅವು ನಿಮ್ಮ ಸ್ಕಿನ್ಗೆ ಏನರ ಸೈಡ್ ಎಫೆಕ್ಟ್ ಆಯಿತು ಅಂದ್ರೆ ಅದು ಓ ಈಕಿನ ವಿಡಿಯೋ ಮಾಡಿಳು, ಈಕಿ ವಿಡಿಯೋ ನೋಡಿ ಮಾಡಿ ಹಿಂಗಾತು, ಆ ರೀತಿ ಒಂದು ನಾವೇನು ಬಿಡ್ರಿ ವಿಡಿಯೋ ಮಾಡ್ತೀವಿ ಆತು, ಆದ್ರೆ ನಿಮ್ಗೆ ಅದು ಉಳಿದು ಬಿಡ್ತೈತಲ್ಲ. ಹಾಗಾಗಿ ಸ್ಕಿನ್ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನನಗೆ ಗೊತ್ತಿರೋದು ನಾ ಯಾವುದು ಶೇರ್ ಮಾಡೋಕೆ ಹೋಗಂಗೆ ಇಲ್ಲ, ಗೊತ್ತಿರೋದು ಮಾತ್ರ ಶೇರ್ ಮಾಡಿರ್ತೇನೆ. ಇವಾಗ ಫಸ್ಟಿಗೆ ರೀ ಸ್ಕಿನ್ ಒಳಗೆ ಈಗ ಶೈನ್ ಬರತೈತಲ್ಲ, ಇವಾಗ ನೋಡಾಕತ್ತೀರಲ್ರಿ, ನಾನು ಯಾವುದೇ ರೀತಿ ಕ್ರೀಮ್ ಅದು ಏನು ಹಚ್ಚಿಲ್ಲ, ಹಂಗೆ ಇರೋದು ಇದೆ. ಈಗ ಹೊರಗಿನ ಬಂದು ಮುಖ ತೊಳ್ಕೊಂಡ್ಮೇಲೆ ವಿಡಿಯೋ ಮಾಡಾಕತ್ತೀನಿ. ಈ ರೀತಿ ಸ್ಕಿನ್ ಯಾವಾಗಲೂ ಶೈನ್ ಆಗಿ ಪಳ ಪಳ ಅಂತ ಹೊಳಿತಿರ್ತೈತೆ ಅಂತಾರಲ್ಲ, ಗ್ಲೋ ಬರಬೇಕು ಅಂದ್ರೆ ಏನು ಮಾಡಬೇಕು? ಎರಡು, ಫಸ್ಟಿಗೆ ನಾವು ನೀರನ್ನು ಜಾಸ್ತಿ ಕುಡಿಬೇಕ್ರಿ. ಎಷ್ಟು ನೀರು ಕುಡಿಬೇಕು? ಊಟ ಮಾಡಿದಾಗ ಮಧ್ಯಾಹ್ನ ಮುಗೀತು, ಮತ್ತು ಮುಂಜಾನೆ ನಾಷ್ಟ ಮಾಡಿದಾಗ ಮುಗೀತು, ರಾತ್ರಿ ಊಟ ಮಾಡಿದಾಗ ಮುಗೀತು ಅಲ್ಲ.
ಜಾಸ್ತಿ ನೀರು ಕುಡ್ಕೋತಿರ್ಬೇಕು. ಕೆಲವೊಬ್ರು ಏನು ಮಾಡ್ತಾರ್ರಿ, ನಾನು ಅಷ್ಟೇ, ಕೆಲವೊಬ್ರತ್ತಲ್ಲ, ಈಗ ನಾವ್ ಏನು ಟಿಪ್ಸ್ ಹೇಳ್ತೀನಲ್ರಿ ಅವು ನಾನು ಮೊದಲು ಮಾಡ್ತಿರ್ಲಿಲ್ಲ, ಗೊತ್ತಿದ್ದು ಮಾಡ್ತಿರ್ಲಿಲ್ಲ. ಇವಾಗ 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 ಅವು ಟಿಪ್ಸನ್ನು ನಾನು ಫಾಲೋ ಮಾಡಿದ್ಮೇಲೆ ನನ್ನ ಸ್ಕಿನ್ ಭಾಳ ಅಂದ್ರೆ ಭಾಳ ಚಲೋ ಆಗೈತಿ. ಇವಾಗ ಮೊದ್ಲಿಗೆ ಕಂಪೇರ್ ಮಾಡ್ರೆ ಒಂದು 2 ತಿಂಗಳು ಮುಂಚೆನೇ ನನ್ನ ಸ್ಕಿನ್ ಚಲೋ ಇರಲಿಲ್ಲ, ಫುಲ್ ಹಾಳಾಗಿ ಹೋಗ್ಬಿಟ್ಟಿತ್ತು. ಅಂದ್ರೆ ನಾನು ಬ್ಯುಸಿ ಆಗಿರೋದ್ರಿಂದ ನಾನು ನೀರು ಕುಡಿದು ನನ್ನ ಈ ಕೆಲವೊಂದು ಟಿಪ್ಸ್ಗಳು ಏನದಲ್ಲ ಅವು ನಾನು ಫಾಲೋ ಮಾಡೋಕ್ಕಾಗಿರ್ಲಿಲ್ಲ ರೀ. ಆ ಕಾರಣಕ್ಕಾಗಿ ನನ್ನ ಸ್ಕಿನ್ ಡಲ್ ಆಗಿ ಈ ಗ್ಲೋ ಇರಲಿಲ್ಲ. ಮತ್ತು ಇವಾಗ ರಿಟರ್ನ್ ಅದ ಫಸ್ಟ್ ಹೆಂಗಿತ್ತಲ್ಲ ಹಂಗಾಗಿತ್ತು. ಯಾಕಂದ್ರೆ ನಾನು ರಿಟರ್ನ್ ಮತ್ತು ಆ ಟಿಪ್ಸ್ಗಳನ್ನು ಫಾಲೋ ಮಾಡೀನಿ. ಇವಾಗ ನೀರು ಎಷ್ಟು ಕುಡಿಬೇಕು? ಊಟ ಮಾಡಿದ್ಮೇಲೆ ಅಷ್ಟೇ ಕುಡಿಬೇಕಾ? ಇಲ್ಲ, ಜಾಸ್ತಿ ಜಾಸ್ತಿ ಅಂದರೆ ಎಷ್ಟು ಕುಡಿಬೇಕು? 1 ಲೀಟ್ರ್, 2 ಲೀಟ್ರ್ ಇಲ್ಲ, ಮಿನಿಮಮ್ ಅಂದರೂ 4 ಲೀಟ್ರ್ ನೀರು ಕುಡೀರಿ ದಿನಾಲು. ಹೆಂಗಂದ್ರೆ ನಮಗದು ಗ್ಲಾಸ್ನೇ ನೀರು ಕುಡಿತೀವಿ ಅಂದ್ರೆ ಒಂದು ಅಂದಾಜು ಸಿಗಂಗಿಲ್ಲ ಅಂದ್ರೆ ಒಂದು ಕೆಲಸ ಮಾಡಿರಿ, 1 ಲೀಟ್ರ್ ಬಾಟಲನ್ನು ಫಿಕ್ಸ್ ಇಟ್ಕೊಂಡ್ಬಿಡ್ರಿ. ನಾನು ಹಂಗೆ ಮಾಡ್ತೇನೆ, ಮನ್ಯಾಗ 1 ಲೀಟ್ರ್ ಬಾಟಲ್ ನಾನು ಕಿಚನ್ದಾಗಿದ್ರು ಆ ಬಾಟಲ್ ಕಿಚನ್ದಾಗ ತೊಗೊಂಬಂದಿರ್ತೇನೆ ಅಡುಗೆ ಮಾಡಾಗ, ಹಾಲ್ನಾಗಿದ್ರೂ ಅಲ್ಲೇನೋ ತೊಗೊಂಡೋಗಿರ್ತೇನೆ ನಾನು. ಯಾಕಂದ್ರೆ ಆ ಬಾಟಲ್ದಿಂದ 4 ಲೀಟ್ರ್ ಅಂದ್ರೆ ನಮಗೆ ಆರಾಮಾಗಿ ಅದು ಒಂದು ಐಡಿಯಾ ಬರ್ತೈತ್ರಿ. ದಿನಕ್ಕೆ 4 ಲೀಟ್ರ್ ನೀರು ಕುಡಿದ್ರೆ ನಮ್ಮ ಹೆಲ್ತಿಗೆ ಭಾಳ ಅಂದ್ರೆ ಭಾಳ ಚಲೋ. ಮತ್ತು ಸ್ಕಿನ್ ಗ್ಲೋ ಆಗ್ತೈತಿ, ಈ ರೀತಿ ಗ್ಲೋ ಬರ್ತೈತಿ ಅಂತಾರಲ್ಲ, ನಾವು ಬರೀ ನಮ್ಮ ಸ್ಕಿನ್ಗೆ ಜೋಳದ ಹಿಟ್ಟು ಹಚ್ಚಿನೆ, ಕಡ್ಲಿ ಹಿಟ್ಟು ಹಚ್ಚಿನೆ, ಬ್ರೂ ಕಾಫಿ ಪೌಡ್ರ್ ಹಚ್ಚಿನೆ, ಓ ಆ ಹೋಮ್ ರೆಮಿಡಿ ಟ್ರೈ ಮಾಡಿನೆ, ಈ home remedy ಟ್ರೈ ಮಾಡಿನೆ ಅಲ್ಲ, ಹೋಮ್ ರೆಮಿಡಿ ಎಲ್ಲನೂ ಟ್ರೈ ಮಾಡಿರಿ. ಕಾಸ್ಮೆಟಿಕ್ ಅಂದ್ರೆ ಏನು ಮಾರ್ಕೆಟ್ ಒಳಗೆ ಏನೊಂದು ಕ್ರೀಮ್ ತೊಗೊಂಬರ್ತಿರಲ್ಲ ಅದನ್ನು ಹಚ್ಚಿರಿ. ಇದೆಲ್ಲಾನು ಮ್ಯಾಲ ಮ್ಯಾಲ ಹಚ್ತೀವಿ ನಾವು. ಆದ್ರೆ ನಮ್ಮ ಶರೀರದಿಂದನೂ ನಾವು ಕೆಲವೊಂದು ಇದನ್ನು ನಾವು ಚೇಂಜ್ ಮಾಡ್ಕೊಂಡಾಗ ಮಾತ್ರನೇ ನಮ್ಮ ಸ್ಕಿನ್ನ ನ್ಯಾಚುರಲ್ ಆಗಿ ಇರಕ್ಕೆ ಸಾಧ್ಯ ಆಗ್ತೈತ್ರಿ. ನಾವೊಂದು home remedy ತೋರಿಸ್ತೀವಿ ಅಂದಮೇಲೆ ಅದ್ರ ರಿಸಲ್ಟ್ ಸಿಗಂಗಿಲ್ಲ ಅಂತ ಹೇಳಿ ನೀವು ನಮ್ಗೆ ಬೈಕೋತೀರಿ. ಆದ್ರೆ ನೀವು ಕೆಲವೊಂದು ಚೇಂಜ್ ಮಾಡ್ಕೋಬೇಕಾಗ್ತೈತಿ. ಎಲ್ಲ 100% ಹೋಮ್ ರೆಮಿಡಿಯಿಂದ ಒಂದು ಕ್ರೀಮ್ಗಳಿಂದ ಸಿಗಂಗಿಲ್ಲ. ನಮ್ಮ ಶರೀರ ಒಳಗೆ ಕೆಲವೊಂದು ಬದಲಾವಣೆ ಆಗ್ಬೇಕಾಗ್ತೈತಿ, ಕೆಲವೊಂದನ್ನು ನಾವು ಅಳವಡಿಸ್ಕೊಂಡ ಟಿಪ್ಸ್ಗಳನ್ನು ಫಾಲೋ ಮಾಡ್ಬೇಕಾಗ್ತೈತಿ. ಅವಾಗ ಮಾತ್ರ ಸ್ಕಿನ್ ಚಲೋ ಆಗಕ್ಕೆ ಸಾಧ್ಯ. ದಿನಕ್ಕೆ 4 ಲೀಟರ್ ನೀರು ಕುಡಿದನ ಮರ್ಯಾಕೆ ಹೋಗ್ಬೇಡ್ರಿ. ಇದು ಟಿಪ್ಸ್ ನಂಬರ್ 1. ನೀವು ನಾನೇನು ಹೇಳಿನಲ್ರಿ, ಇದನ್ನ ಒಂದು ತಿಂಗಳು ಮಾಡಿ ನೋಡ್ರಿ, ಚಾಲೆಂಜ್ ಆಗಿ ಒಂದು ತಿಂಗಳು ಮಾಡ್ರಿ. ಒಂದು ತಿಂಗಳು ಆದ್ಮೇಲೆ ನಿಮ್ಮ ಸ್ಕಿನ್ ಚೇಂಜ್ ಆಗೈತೆ ಇಲ್ಲ ಅನ್ನೋದ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಒಂದು ಬೆಸ್ಟ್ ಹೋಮ್ ರೆಮಿಡಿನೂ ನಾನು ಹೇಳ್ತೀನಿ. ನಾನು ಇದ್ರಾಗ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡೀನಿ ನಾನು. ಅದು ಎಲ್ಲ ಹೋಮ್ ರೆಮಿಡಿ ಚಲೋನ ಇರ್ತಾವು. ಇದು ನಾನು ಮೊದಲಿಂದ ಯೂಸ್ ಮಾಡ್ಕೋತ ಬಂದಿರೋದು. ಮತ್ತು ನನಗೆ ಪಿಂಪಲ್ಸ್ ಕಲಿ ಎಲ್ಲರ ಉಳಿದು ಬಿಡ್ತು ಅಂದ್ರೆ ಪಟ್ನ ಅದನ್ನು ಹಚ್ಚಿಬಿಡ್ತಾನೆ, ಒಂದು ವಾರನಾಗ ಕವರ್ ಆಗಿಬಿಡ್ತೈತಿ. ಆ ರೀತಿ ಹೋಮ್ ರೆಮಿಡಿ ಇರೋದಿದ. ಆ ಕಾರಣಕ್ಕಾಗಿ ಆ ಹೋಮ್ ರೆಮಿಡಿನೂ ನಿಮ್ಗೆ ಹೇಳ್ತೇನೆ ಅದನ್ನ. ಮತ್ತು ನಾನು ಕೆಲವೊಂದು ಕೊಡು ಈ ಟಿಪ್ಸ್ಗಳನ್ನು, ಇವೆರಡನ್ನೂ ನೀವು ಒಂದು ತಿಂಗಳ ಫಾಲೋ ಮಾಡಿ ಆಮೇಲೆ ನನಗೆ ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇವಾಗ ಟಿಪ್ಸ್ ನಂಬರ್ 1 ಆಯ್ತಾ, ದಿನಕ್ಕೆ 4 ಲೀಟ್ರ್ ನೀರು ಕುಡ್ರಿ. 4 ಲೀಟ್ರ್ ಆಗಲ್ಲ ಅಂದ್ರೆ 3 ಲೀಟ್ರರ ಕುಡಿಯಬೇಕು. 2 ಲೀಟ್ರ್ ಕುಡಿದ್ನೆ, 1 ಲೀಟ್ರ್ ಕುಡಿದ್ನೆ ಹಂಗಂದ್ರೆ ಈ ರೀತಿ ಗ್ಲೋ ಬರಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಸೆಕೆಂಡ್, ನಾವು ಮುಖ ಏನು ಮಾಡ್ತೀವಿ, ಮುಂಜಾನೆ ನಾವೆಲ್ಲ ರೆಡಿ ಆದ್ಮೇಲೆ ಮುಖ ತೊಳ್ಕೊಂಡು ಒಂದು ಸೋಪು ಅಲ್ಲೊಂದು ಫೇಸ್ ವಾಶ್ನ ಏನೋ ಒಂದು ಮುಖಕ್ಕೆ ಹಚ್ಚಿ ಮುಖ ತೊಳ್ಕೊಂಡು ಒಂದು ಪದಸಿರಿ ಒಂದು ಕ್ರೀಮ್ ಹಚ್ಕೊಂಡ್ಬಿಡ್ತೀವಿ, ಆತು ಮುಗೀತು. ಮತ್ತು ಸಾಯಂಕಾಲ ಮುಖ ತೊಳ್ಕೊಳ್ಳೋದು, ಒಂದು ಕ್ರೀಮ್ ಹಚ್ಕೊಂಡ್ಬಿಡೋದು, ಮುಗೀತು. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಪದೇ ಪದೇ ತಣ್ಣೀರಿಂದ ಮುಖ ತೊಳ್ಕೊತಿರ್ಬೇಕು. ಆದಷ್ಟು ನಮ್ಮ ಈ ಬಾಡಿ ಚರ್ಮಕ್ಕಿಂತ ನಮ್ಮ ಮುಖದ ಚರ್ಮ ಭಾಳ ಅಂದ್ರೆ ಭಾಳ ಸೆನ್ಸಿಟಿವ್ ಇರ್ತೈತಿ ರೀ. ಆ ಕಾರಣಕ್ಕಾಗಿ ನಾವು ಆದಷ್ಟು ಮುಖಕ್ಕನ್ನ ಬಿಸಿನೀರನ್ನು ತಟ್ಟಿಸ್ಬಾರ್ದು. ಅಂದ್ರೆ ಬಿಸಿನೀರಿಂದ ಮುಖನ ತೊಳ್ಯಕ್ಕೆ ಹೋಗಬಾರ್ದು. ಆದಷ್ಟು ನೀವು ತಣ್ಣೀರಿಂದನ ಮುಖ ತೊಳೆದ ರೂಢಿ ಮಾಡ್ಕೋರಿ. ನಾನಂತೂ ಮುಖ ಯಾವಾಗಲೂ ಬಿಸಿನೀರಿಂದ ತೊಳೆಯಂಗೇ ಇಲ್ಲ. ಮುಂಜಾನೆ ಕ್ರೀಮ್ ಹಚ್ತೀರಿ, ಹಚ್ರಿ, ನೋ ಪ್ರಾಬ್ಲಮ್. ಕ್ರೀಮ್ ಹಚ್ಚಿದ ಒಂದು 2 ತಾಸು ಆದ್ಮೇಲೆ, ಒಂದು 3 ತಾಸು ಆದ್ಮೇಲೆ ಅಷ್ಟು ಗ್ಯಾಪ್ ಬಿಟ್ರೆ ಸಾಕು ಅನ್ಕೋತೀನಿ ನಾವು. ಒಂದು ಕ್ರೀಮ್ ನಮ್ಮ ಮುಖಕ್ಕೆ ಅಪ್ಲೈ ಆಗಿ ಅದ್ರ ಕೆಲಸ ಅದು ಮಾಡಿ ಮುಗ್ಸಾಕ ಒಂದು 3 ತಾಸು ಸಾಕೋ ಏನೋ. ನಾನು ಜಾಸ್ತಿ ಕ್ರೀಮ್ ಹಚ್ಚಕ್ಕೆ ಹೋಗಲ್ಲ. ಹಿಂಗೆ ಎಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಅಷ್ಟೇ ಕ್ರೀಮ್ ಹಚ್ಚಿರ್ತಾನೋ, ಮನ್ಯಾಗ ಕ್ರೀಮ್ ಹಚ್ಚಕ್ಕೆ ಹೋಗಲ್ರಿ. ಜಾಸ್ತಿ ಪದೇ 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 ತಣ್ಣೀರಿಂದ ಮುಖ ತೊಳ್ಕೊತಿರ್ಬೇಕು. ಅಂದ್ರೆ ಎಷ್ಟು ಸಾರಿ ಆಗ್ತೈತೆ ಅಲ್ರಿ ನಿಮ್ಗೆ, ಅಷ್ಟು ಸಾರಿ ನೀವು ತಣ್ಣೀರಿಂದ ಮುಖ ತೊಳ್ಕೊರಿ. ಮುಂಜಾನೆ ಮಾತ್ರ ಸಾಯಂಕಾಲ 2 ಸಾರಿ ಮಾತ್ರ ಫೇಸ್ ವಾಶ್ ಇಲ್ವಾ ಅಥವಾ ಸೋಪ ಅಷ್ಟೇ ಯೂಸ್ ಮಾಡ್ರಿ. ಕಂಟಿನ್ಯೂ ಮುಖ ತೊಳ್ಕೊಂದಿನ ಅಂತ ಹೇಳಿ ಕಂಟಿನ್ಯೂ ಸೋಪ್ ಹಚ್ಕೊಂಡು ತೊಳ್ಕೊಳಕ್ ಹೋಗ್ಬೇಡ್ರಿ. 2 ಸಾರಿ ಸೋಪ್ ಆರ್ ಸಾಬಾನ ಇದು ಫೇಸ್ ವಾಶ್ ಹಚ್ಚಿದ್ರೆ ಸಾಕು ಒಂದ್ ದಿನಕ್ಕೆ. ಉಳೋ ಟೈಮ್ದಾಗ ನಾವೇನು ಮುಖ ತೊಳ್ಕೊತೀವಲ್ರಿ, ಅವಾಗ ಯಾವುದೇ ರೀತಿ ಸೋಪ ಫೇಸ್ ವಾಶ್ ಯಾವುದನ್ನು ಯೂಸ್ ಮಾಡೋದಿಲ್ಲ. ಬರೀ ಖಾಲಿ ನೀರನ್ನು ನಮ್ಮ ಮುಖಕ್ಕೆ ಕ್ಲೀನಾಗಿ ಒಂದು 2-3 ಸಾರಿ 2-3 ಸಾರಿ ಈ ರೀತಿ ಹಾಕೊಂಡು ಹಾಕೊಂಡು ತೊಳ್ಕೊಂಡ್ರೆ ಚಲೋ ಆಗ್ತೈತಿ. ಅದರಿಂದ ಏನಾಗ್ತೈತಿ, ಈ ರೀತಿ ಸ್ಕಿನ್ನ ಗ್ಲೋ ಬರ್ತೈತಿ. ಇವೆರಡು ಭಾಳ ಅಂದ್ರೆ ಭಾಳ ನಾವು ಅಳವಡಿಸ್ಕೋಬೇಕ್ರಿ. ಇವೆರಡು ಟಿಪ್ಸ್ ನಂಬರ್ 2. ಇದು ಎದಕ್ಕೆ ಯೂಸ? ಇದು ಗ್ಲೋ ಬರಾಕ. ಟಿಪ್ಸ್ ನಂಬರ್ ಫಸ್ಟ್ ಅದು ಗ್ಲೋ ಬರಾಕ. ಇನ್ನ ಟಿಪ್ಸ್ ನಂಬರ್ 3 ಇದೇನು, ನಮ್ಮ ಮುಖದಾಗ ಗುಳ್ಳಿ ಜಾಸ್ತಿ ಆಗ್ತಾವು, ಪಿಂಪಲ್ಸ್ ಜಾಸ್ತಿ ಆಗ್ತೈತಿ, ಪಿಂಪಲ್ಸ್ ಕಲಿ ಉಳಿದು ಬಿಡ್ತೈತಿ, ಪಿಂಪಲ್ಸ್ ಕಲಿ ಸಮೇತನೂ ಹೋಗ್ತೈತಿ ನೀರು ಜಾಸ್ತಿ ಕುಡಿದ್ರಿಂದ. ಇದರಿಂದ ಅದನ್ನು ಯೂಸ್ ಐತಿ ನೋಡ್ರಿ. ಪಿಂಪಲ್ಸ್ ಕಲಿ ಉಳಿದು ಬಿಟ್ಟಿರ್ತೈತಲ್ಲ ಗುಳ್ಳಿ ಆಗಿ ಆಗಿ, ಅದು ಕಲಿ ನೀರು ಕುಡಿದ್ರಿಂದ ಕ್ರಮೇಣವಾಗಿ ಕಡಿಮೆ ಆಗ್ತಾವು. ಮತ್ತು ಹೀಟ್ ಜಾಸ್ತಿ ಇತ್ತು ಅಂದ್ರೆ ಅಥವಾ ಆಯಿಲ್ ಸ್ಕಿನ್ ಆಯಿಲ್ ಇರ್ತೈತ್ರಿ. ಮತ್ತು ನಾವು ಹೊರಗಿಂದ ಸಿಕ್ಕಾಪಟ್ಟೆ ಅದು ತಿನ್ನಿ ಇದು ತಿನ್ನಿ ಕುರ್ಕುರು ತಿನ್ನಿ ಅದು ತಿನ್ನಿ ಇದನ್ನೆಲ್ಲ ಮಾಡಿದ್ಮೇಲೆನೂ ಸ್ಕಿನ್ ಇನ್ನೂ ಆಯಿಲಿ ಆಯಿಲಿ ಆಗಿ ಕಲಿ ಉಳಿದು ಬಿಡ್ತೈತಿ, ಪಿಂಪಲ್ಸ್ ಜಾಸ್ತಿ ಆಗ್ತಾ ಹೋಗ್ತಾವು, ಹೀಟ್ನು ಜಾಸ್ತಿ ಆಗ್ತೈತ್ರಿ. ಅದರಿಂದಾಗಿ ಹಾಗಾಗಿ ನಾವು ಆದಷ್ಟು ಅವಾಯ್ಡ್ ಮಾಡ್ಬೇಕ್ರಿ. ನಾನು ಹೇಳಿದ ಈ ಕೋರ್ಸನ್ನು ನೀವು ಒಂದು ತಿಂಗಳು ಕಂಟಿನ್ಯೂ ಮಾಡ್ತೀನಿ ಅನ್ನೋವ್ರ ಮಾತ್ರ ಈ ನಾನು ಹೇಳಿದ್ದನ್ನು ಪ್ರತಿಯೊಂದು ನೀವು ಅಬ್ಸರ್ವ್ ಮಾಡಿ ಪ್ರತಿಯೊಂದು ನೀವು ಅಳವಡಿಸ್ಕೋಬೇಕು. ನಿಮಗೆ ಬೇಡಾಗಿದ್ದು ಬಿಟ್ಟು ನಿಮಗೆ ಬೇಕಾದ್ದನ್ನು ನನ್ನ ಟಿಪ್ಸನ್ನು ನೀವು ಫಾಲೋ ಮಾಡ್ರೆ ನಿಮಗೆ ರಿಸಲ್ಟ್ ಸಿಗಂಗಿಲ್ಲ. ನಾನು ಇವಾಗ ಹೇಳ್ತೀನಿ ರೀ, ಚಿಕನ್ ನಾನ್ ವೆಜ್ ತಿಂತಾರಲ್ಲ, ನಾನ್ ವೆಜ್ ಒಳಗೆ ಚಿಕನ್ ಬಿಟ್ಬಿಡ್ರಿ, ಅದು ಭಾಳ ಹೀಟ್ ಆಗ್ತೈತಿ. ಅದರಿಂದನೂ ಗುಳ್ಳೆ ಆಗೋ ಸಾಧ್ಯತೆ ಇರ್ತೈತಿ, ಕಲಿ ಉಳಿಯೋ ಸಾಧ್ಯತೆನೂ, ಗುಳ್ಳೆಯಾಗಿ ಕಲಿ ಕಪ್ಪು ಕಲಿ ಉಳಿಯೋ ಸಾಧ್ಯತೆನೂ ಇರ್ತೈತ್ರಿ. ಮತ್ತು ಹೊರಗಿಂದ ಆಯಿಲಿ ಫುಡ್, ಹೊರಗಿನ ಫುಡ್ಡನ್ನು ಕಡಿಮೆ ಮಾಡಿರಿ. ಕಡಿಮೆ ಅಂದ್ರೆ ಟೋಟಲಿ ಒಂದು ಸ್ವಲ್ಪ ಕ್ಲಿಯರ್ ಆಗುತ್ತನಾರ ಬಿಟ್ಟು ಬಿಡ್ರಿ. ಅದನ್ನು ವಾರಕ್ಕೆ ಒಂದು ಸಾರಿ ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ದಿನ ದಿನ ತಿನ್ನಕ್ಕೆ ಹೋಗ್ಬೇಡ್ರಿ, ಅದನ್ನು ಫುಲ್ ಅವಾಯ್ಡ್ ಮಾಡ್ರಿ. ಒಂದು ತಿಂಗಳು ಬಿಟ್ಟು ಬಿಡ್ರಿ, ಆಮೇಲೆ ಮುಂದೆ ಬೇಕಾದ್ರೆ ಕಂಟಿನ್ಯೂ ಮಾಡಕ್ರಿ. ಯಾವಾಗಾರ ಒಮ್ಮೆ ಯಾವಾಗಾರ ಒಮ್ಮೆ ಆದ್ರೆ ಕ್ಲಿಯರ್ ಆಗುತ್ತನಾರ ಬಿಡ್ರಿ. ಇವಾಗ ಇನ್ನೊಂದು ನಮ್ಮ ಅಡುಗೆ ಒಳಗೆ ಆಯಿಲನ್ನು ಸ್ವಲ್ಪ ಕಡಿಮೆ ಯೂಸ್ ಮಾಡೋಣ. ಅಂದ್ರೆ ಕಾಯಿಪಲ್ಯ ಪಲ್ಯ ಗಿಲ್ಲಿ ಎಲ್ಲ ಮಾಡ್ತೀವಲ್ರಿ, ಅದ್ರಾಗ ಒಂದು ಸ್ವಲ್ಪ ಕಡಿಮೆ ಆಯಿಲನ್ನು ಯೂಸ್ ಮಾಡಿ ನಾವು ಅಡುಗೆ ಮಾಡಬೇಕು. ಇದರಿಂದ ನಮಗೆ ಏನು ಲಾಭ? ಟಿಪ್ಸ್ ನಂಬರ್ 3ದಿಂದ ಏನು ಲಾಭಪ್ಪ ಅಂದ್ರೆ ನಮ್ಮ ಮುಖದಾಗ ಗುಳಿ ಆಗಂಗಿಲ್ಲ, ಮತ್ತು ಗುಳಿ ಆಗಿದ್ದ ಕಲಿ ಏನಿರ್ತಾವಲ್ಲ ಆ ಕಲಿ ಉಳಿಯಂಗಿಲ್ಲ. ಇದು ಗುಳಿ ಆಗಬಾರ್ದು ಅಂದ್ರೆ ಆಯಿಲ್ ಫುಡ್ಡನ್ನು ನಾವು <clears throat> ಕಡಿಮೆ ಮಾಡ್ಬೇಕಾಗ್ತೈತ್ರಿ. ಇವಿಷ್ಟು ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡ್ರಿ. ಇನ್ನು ಲಾಸ್ಟಿಗೆ ಇದೆಲ್ಲ ನಮ್ಮ ದೇಹದಿಂದ ನಾವು ಅಳವಡಿಸ್ಕೊಂಡ್ಮೇಲೆ ಮ್ಯಾಲನ್ನು ಮುಖಕ್ಕೆ ಹಚ್ಚಾಕೊಂದು ಕ್ರೀಮ್ ಬೇಕಲ್ಲ. ಕ್ರೀಮ ನಾನು ಯೂಸ್ ಮಾಡೋ ಕ್ರೀಮ ಖಾಲಿ ಆಗೈತಿ. ನಾನು ಮೊದಲಿಂದ ನನ್ನ ಬ್ಲಾಗ್ ಯಾರು ನೋಡತ್ತಿದ್ರೆ ಅವ್ರಿಗೆ ಗೊತ್ತಿರ್ತೈತಿ ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಅದು ಕ್ರೀಮ್ ಖಾಲಿ ಆಗೋದು ಆಗೈತಿ. ಆಗಿ ಒಂದು 2 ತಿಂಗಳಾದ್ರೆ ನಾನು ವಾಪಸ್ ಒಂದು ಕ್ರೀಮ್ ತರಿಸೇ ಇಲ್ಲ. ಪಾಪ ಯಾರೋ ಒಬ್ಬರು ಮೆಸೇಜ್ ಮಾಡಿದ್ರು, ಒಂದು ಡೇ ಕ್ರೀಮ್ ಹೇಳ್ರಿ ಅಂತ ಹೇಳಿ. ನಾನು ಯೂಸ್ ಮಾಡೋದು ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಆಗಿರೋ ಕ್ರೀಮ್ ಅದು. ಬರೀ ನಾನು ನಿಮ್ಗೆ ಹೆಸರು ಹೇಳ್ರೆ ಸಾಕಾಗಂಗಿಲ್ಲಲ್ಲ, ನಾನು ತರಿಸಿ ನಿಮಗೂ ಹೇಳ್ರೆ ಚಲೋ ಆಗ್ತೈತಿ ಅಂತ ಹೇಳಿ ನಾನು ತರಿಸಿಲ್ಲ. ತರಿಸ್ಬೇಕು, ತರಿಸಿದ್ಮೇಲೆ ನಾನು ಅದು ಕ್ರೀಮ್ ಹೇಳ್ದನು. ನಾನು ಮೊದಲಿಂದ ಅದ ಕ್ರೀಮ ಯೂಸ್ ಮಾಡೋದು, ಅದು ಖಾಲಿ ಆಗೈತಿ ಅಂತ ಹೇಳಿ ನಾನು ನಿಮ್ಗೆ ಹೇಳಿಲ್ಲ. ಇನ್ನು ಒಂದು ಹೋಮ್ ರೆಮಿಡಿ ಹೇಳಬೇಕು ಅಂದ್ರೆ ನಾನು ಹೋಮ್ ರೆಮಿಡಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ, ಯಾವ home remedy ಯೂಸ್ ಮಾಡ್ಬೇಕು ಅನ್ನೋದು. ಅದನ್ನು ಯೂಸ್ ಮಾಡಿರಿ. ಪಿಂಪಲ್ಸ್ ಕಲಿ ಆಗಿರ್ತೈತಲ್ಲ, ಕಲಿ ಕ್ಲಿಯರ್ ಆಗಿ ಹೋಗ್ತೈತಿ ಮತ್ತು ಫುಲ್ ಮುಖ ವೈಟ್ ಆಗ್ತೈತ್ರಿ. ನಾನು ಈ ಹೋಮ್ ರೆಮಿಡಿ ನಿಮ್ಗೆ ಲಿಂಕ್ ಕೊಟ್ಟಿರ್ತೇನಲ್ಲ, ಆ ಹೋಮ್ ರೆಮಿಡಿನ ನೀವು ದಿನಾಲೂ ಟ್ರೈ ಮಾಡಿರಿ. ಒಂದು 15 ದಿನ ಅಥವಾ ಒಂದು ತಿಂಗಳು ಟ್ರೈ ಮಾಡಿರಿ. ನೈಟ್ ಟ್ರೈ ಮಾಡ್ರೆ ಆದಷ್ಟು ಒಳ್ಳೇದು. ಅದನ್ನು ಕ್ರೀಮ ಹೋಮ್ ರೆಮಿಡಿನ ಅಪ್ಲೈ ಮಾಡಿದ್ಮೇಲೆ ಮುಖ ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ಯಾವ್ದಾರ ಒಂದು ಚಲೋ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿರಿ, ಇಲ್ಲ ಒಂದು ವ್ಯಾಸ್ಲಿನ್ರ ಅಪ್ಲೈ ಮಾಡಿರಿ. ಇಲ್ಲ ಏನು ಬೇಡ ಅಂದ್ರೆ ಕೋಕೋನಟ್ ಒರಿಜಿನಲ್ ಕೊಬ್ಬರಿ ಎಣ್ಣೆನ ಹಚ್ರಿ. ಇದಿಷ್ಟು ನಾನೇನು ಹೇಳಿನಲ್ಲ, ಇವೆಲ್ಲಾನು ಟಿಪ್ಸ್ಗಳು ಸಮೇತ ಒಂದು ಹೋಮ್ ರೆಮಿಡಿನೂ ನಿಮ್ಗೆ ಶೇರ್ ಮಾಡೀನಿ. ನಿಮ್ಮ ಸ್ಕಿನ್ನ ಫುಲ್ ಕ್ಲಿಯರ್ ಆಗ್ತೈತಿ. ಇದೆಲ್ಲಾನು ಒಂದು ತಿಂಗಳ ಈ ಕೋರ್ಸನ್ನು ಚಾಲೆಂಜ್ ಆಗಿ ತಗೊಂಡ ಟ್ರೈ ಮಾಡಿರಿ. ನಿಮ್ಮ ಸ್ಕಿನ್ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಮತ್ತು ನೀರು ಜಾಸ್ತಿ ಕುಡಿದ್ರಿಂದ ಕಲರ್ನು ಬರ್ತೈತಿ ರೀ. ಅದು ಒಂದು ನೆನ್ಪಿಟ್ಕೋರಿ. <laughs> ಸ್ವಲ್ಪ ಕಪ್ಪಾಗಿದ್ದೀವಿ ನಾವು, ಬೆಳಗ್ಗೆ ಎಲ್ಲ ರಂಗ ಆ ರೀತಿ ಎಲ್ಲ ಹೆಣ್ಮಕ್ಳ ಆಸೆ ಇರ್ತೈತಲ್ಲ, ನೀರು ಜಾಸ್ತಿ ಕುಡಿದ್ರಿಂದ ಅದನ್ನು ಚಲೋ ರಿಸಲ್ಟ್ ಐತಿ. ಕಲರ್ನು ಮೊದಲಿನ ಸ್ಕಿನ್ನಿಗೆ ಕಂಪೇರ್ ಮಾಡ್ರೆ ಒಂದು ಸ್ವಲ್ಪ ಕಲರ್ ಬರ್ಬೋದು ಅಷ್ಟ, ಜಾಸ್ತಿ ಕುಡ್ಕೋತೀರಿ. ಇಷ್ಟ ಇವತ್ತಿನ ಈ ನಮ್ಮ ಸ್ಕಿನ್ ಬಗ್ಗೆ, ಅಂದ್ರೆ ನಮ್ಮ ಮುಖದ ಸ್ಕಿನ್ ಬಗ್ಗೆ ಒಂದು ಸಿಂಪಲ್ ಟಿಪ್ಸ್ಗಳನ್ನ ಶೇರ್ ಮಾಡೇನಿ. ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಚಾಲೆಂಜ್ ತಗೋರಿ ಅಂತನೂ ಶೇರ್ ಮಾಡೇನಿ. ನಾನು ಇದನ್ನ ಚಾಲೆಂಜಾಗಿ ತಗೊಂಡಿದ್ದಕ್ಕೆ ಸ್ಕಿನ್ ಚಲೋ ಆಗಿದ್ದ, ನನಗದು ಗೊತ್ತಾಗೈತಿಲ್ಲ. ಇವಾಗ ಫ್ರೀ ಇದ್ದಾಗಂತೂ ನಾನು ಕಂಟಿನ್ಯೂ ಆಗಿ ಮಾಡೋದಿರ್ದನು. ಹೊರಗಿದ್ದಾಗ ನನಗೂ ಮಾಡೋಕ್ಕಾಗ್ಲಿಲ್ಲಪ್ಪ ಅಂದಾಗ ಆಟೋಮೆಟಿಕ್ ನನ್ನ ಸ್ಕಿನ್ ಡೌನ್ ಆಗ್ತೈತಿ. ನಾನು ಏನು ಎಲ್ಲನೂ ನಿಮ್ದು ಕ್ಲಿಯರ್ ಆದ್ಮೇಲೆ ಮುಖ ನೀವು ಎಲ್ಲನೂ ಬಿಟ್ಟ ಬಿಡ್ಬೇಕಂತ ಏನಿಲ್ರಿ. ಅಂದ್ರೆ ನಾನ್ ವೆಜ್ ಕೆಲವೊಬ್ರಿಗೆ ಜಾಸ್ತಿ ಇಷ್ಟ ಆಗ್ತೈತಲ್ಲ ತಿನ್ನೋದಾ, ನಮ್ಮ ಮುಖದ ಗುಳಿ ಸಲುವಾಗಿ ಅದನ್ನ ಬಿಟ್ಟ ಬಿಡ್ಬೇಕನ್ನ ಹಂಗೇನು ಇಲ್ಲ. ಪೂರಾ ಕ್ಲಿಯರ್ ಆಗುತ್ತಾನ ಸ್ವಲ್ಪ ಅವಾಯ್ಡ್ ಮಾಡ್ರಿ ಅಷ್ಟೆ. ಕ್ಲಿಯರ್ ಆದ್ಮೇಲೆ ಕಂಟಿನ್ಯೂ ಬಿಡ್ಬೇಕಂತೇನಿಲ್ರಿ. ಅವಾಗ ವಾರದಾಗ ಒಂದ್ 2 ಸಾರಿನೋ ಒಂದ್ ಸಾರಿನೋ ವಾರದಾಗ 3 ಸಾರಿನೋ ಅವಾಗ ತಿನ್ರಿ, ಸದ್ಯಕ್ಕೆ ಬಿಡ್ರಿ. ನೀರು ಮಾತ್ರ ಯಾವಾಗೂ ಬಿಡಕ್ಕೆ ಹೋಗ್ಬೇಡ್ರಿ. ಅದನ್ನ ಬಿಟ್ರಿ ನೀವು ಕೆಟ್ರಿ ಫಿಕ್ಸು.
ನಾನು ಹಂಗೆ ನೀರು ಜಾಸ್ತಿ ಕುಡಿಲಿಲ್ಲ ಅಂದ್ರೆ ನನ್ನ ಸ್ಕಿನ್ ಈ ರೀತಿ ಇರಂಗೇ ಇಲ್ಲ, ಅಂದ್ರೆ ಈ ರೀತಿ ಶೈನ್ ಆಗಿ ಇರಂಗಿಲ್ಲ, ಗ್ಲೋ ಥರ. ಫುಲ್ ಕಬ್ಬಿನ ರಸದಂದ ಸಿಪ್ಪಿ ತೆಗೆದ ಕಬ್ಬ ಯಾವ ರೀತಿ ಆಗಿರ್ತೈತಲ್ಲ ಆ ರೀತಿ ನನ್ನ ಮುಖ ಆಗಿರ್ತೈತಿ. ನೀರು ಜಾಸ್ತಿ ಕುಡಿದು ಬಿಟ್ನಿ ಅಂದ್ರೆ, ನೀರು ಕುಡ್ಕೋತ ಇದ್ನಿ ಅಂದ್ರೆ ನನ್ನ ಸ್ಕಿನ್ ಯಾವಾಗಲೂ ಚಲೋನ ಇರ್ತೈತ್ರಿ, ಗ್ಲೋ ಆಗಿರ್ತೈತಿ. ನೀರು ಮಾತ್ರ ಯಾವತ್ತೂ ಬಿಡಕ್ಕೆ ಹೋಗ್ಬೇಡ್ರಿ. ಉಳಿದೇನೈತಲ್ಲ ಕ್ರಮೇಣ ಇವಾಗ ಕಂಟಿನ್ಯೂ ಮಾಡ್ರಿ, ಕ್ರಮೇಣವಾಗಿ ಬಿಡ್ತಾ ಬಿಡ್ತಾ ಬಂದ್ರೆ ನಮ್ಮ ಮುಖಕ್ಕೆ ಏನು ಪ್ರಾಬ್ಲಮ್ ಆಗಂಗಿಲ್ಲ ರೀ. ಇಷ್ಟ ಇವಾಗಿನ ಟಿಪ್ಸ್. ಹಿಂಗೆ ಮತ್ತೆ ಯಾವ್ದಾರ ಟಿಪ್ಸ್ ಬೇಕು ಅಂದ್ರೆ ವೇಟ್ ಲಾಸ್ ಮಾಡೋಕ್ಕಾಗಲಿ, ಪ್ರತಿಯೊಂದು ಟಿಪ್ಸ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ಮತ್ತು ಹೊಸ ಹೊಸ ಇದು home remedie ಜೊತೆ ನಿಮ್ಗೆ ಸಿಗ್ತೀನು. ನನ್ನ ವಿಡಿಯೋ ಎಂಡತನ ನೋಡಿದ್ದಕ್ಕಾಗಿ, ನನ್ನ ವಿಡಿಯೋಕ್ಕಾಗಿ ನಿಮ್ಮ ಅಮೂಲ್ಯವಾದ ಟೈಮನ್ನು ಕೊಟ್ಟ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್.